ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ವ್ಯವಹಾರ ಅಧ್ಯಯನ ವಿಭಾಗದ ಅಧ್ಯಾಯ ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಈ ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಭಾರತದಲ್ಲಿ ಸಹಕಾರಿ ಸಂಘಗಳ ರಚನೆ ಭಾರತದ ಸಹಕಾರಿ ಸಂಘಗಳ ಕಾಯಿದೆ ಡ್ಯಾಶ್ರಂತೆ ನಿಯಂತ್ರಿಸಲ್ಪಡುತ್ತದೆ. 1912ರಂತೆ ನಿಯಂತ್ರಿಸಲ್ಪಡುತ್ತದೆ. ಪ್ರಪಂಚದಲ್ಲಿ ಮೊದಲ ಸಹಕಾರಿ ಸಂಘ ಡ್ಯಾಶ್ ದೇಶದಲ್ಲಿ ಡ್ಯಾಶ್ ಎಂಬುವರಿಂದ ಸ್ಥಾಪಿತವಾಯಿತು. ಇಂಗ್ಲೆಂಡ್ ದೇಶದಲ್ಲಿ ರಾಬರ್ಟ್ ಓವನ್ ಎಂಬುವರಿಂದ ಸ್ಥಾಪಿತವಾಯಿತು. ಯಾವ ದೇಶ ಅಂದರೆ ಇಂಗ್ಲೆಂಡು, ಯಾರಿಂದ ಅಂದರೆ ರಾಬರ್ಟ್ ಓವನ್. ಸಹಕಾರಿ ಸಂಘಗಳು ಡ್ಯಾಶ್ ಅಧಿಕಾರಿಗಳಿಂದ ಡ್ಯಾಶ್ ಪ್ರಮಾಣಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರುತ್ತವೆ. ಪ್ರಾಂತ್ಯದ ನೋಂದಣಾ ಅಧಿಕಾರಿಗಳಿಂದ ನೋಂದಣಿ ಪ್ರಮಾಣಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರುತ್ತವೆ. ಇದನ್ನು ಹೀಗೆ ಬರೀಬೇಕು: ಪ್ರಾಂತ್ಯದ ನೋಂದಣಾ ಅಧಿಕಾರಿಗಳಿಂದ ನೋಂದಣಿ ಪ್ರಮಾಣಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರುತ್ತವೆ. ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘವು ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು. ಕನಗಿನಹಾಳ. ಕನಗಿನಹಾಳ ಎಂಬಲ್ಲಿ ಪ್ರಾರಂಭವಾಯಿತು. ಬಹುರಾಷ್ಟ್ರೀಯ ಕಂಪನಿಗಳು ಮೊದಲು ಡ್ಯಾಶ್ ದೇಶದಲ್ಲಿ ಪ್ರಾರಂಭವಾದವು. ಅಮೇರಿಕಾ. ಅಮೇರಿಕಾ ದೇಶದಲ್ಲಿ ಪ್ರಾರಂಭವಾದವು. ಭಾರತದ ತವರನ್ನು ಹೊಂದಿರುವ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಡ್ಯಾಶ್ ಮತ್ತು ಡ್ಯಾಶ್ ಉದಾಹರಣೆಯಾಗಿವೆ. ಟಾಟಾ, ಬಿರ್ಲಾ ಮತ್ತು ಇನ್ಫೋಸಿಸ್. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಇವುಗಳನ್ನೇ ಬರಿಬೇಕು ಅಂತ ಏನಿಲ್ಲ. ಬಹುರಾಷ್ಟ್ರೀಯ ಕಂಪನಿಗಳಾಗಿರ್ತಕ್ಕಂಥ ಬೇರೆ ಬೇರೆ ಕಂಪನಿಗಳನ್ನು ಕೂಡ ಬರಿಬಹುದು. ಭಾರತದಲ್ಲಿ ಮೊಟ್ಟ ಮೊದಲು ಷೇರುಪೇಟೆ ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು. ಮುಂಬೈ. ಮುಂಬೈ ನಗರದಲ್ಲಿ ಪ್ರಾರಂಭವಾಗುತ್ತೆ. ಮುಂಬೈ ಎಂಬಲ್ಲಿ ಪ್ರಾರಂಭವಾಯಿತು. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಬರೆಯಿರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಬರೆಯಿರಿ.
ಸಹಕಾರಿ ಸಂಘಗಳ ಲಕ್ಷಣಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಸಹಕಾರಿ ಸಂಘಗಳ ಲಕ್ಷಣಗಳು: ಇದು ಸ್ವಯಂ ಪ್ರೇರಿತ ಸಂಸ್ಥೆ. ಯಾವುದೇ ಭೇದವಿಲ್ಲದೆ ಎಲ್ಲರಿಗೂ ತೆರೆದಿರುತ್ತದೆ. ಸದಸ್ಯರ ಸಂಖ್ಯೆಗೆ ಗರಿಷ್ಠ ಮಿತಿ ಇರುವುದಿಲ್ಲ. ಪ್ರಜಾಪ್ರಭುತ್ವ ಮಾದರಿಯ ಆಡಳಿತವಿರುತ್ತದೆ. ಲಾಭವನ್ನು ಬಂಡವಾಳ ಹೂಡಿಕೆಗನುಗುಣವಾಗಿ ಹಂಚಲಾಗುತ್ತದೆ. ಲಾಭವನ್ನು ಬಂಡವಾಳ ಹೂಡಿಕೆಗನುಗುಣವಾಗಿ ಹಂಚಲಾಗುತ್ತದೆ. ಸರ್ಕಾರದ ಮೇಲ್ವಿಚಾರಣೆಗೆ ಒಳಗಾಗಿರುತ್ತದೆ. ಇವೆಲ್ಲವೂ ಸಹಕಾರಿ ಸಂಘದ ಲಕ್ಷಣಗಳು. ಸಹಕಾರಿ ಸಂಘಗಳ ವಿಧಗಳಾವುವು? ಸಹಕಾರಿ ಸಂಘಗಳ ವಿಧಗಳು: ಸಾಲದ ಸಹಕಾರಿ ಸಂಘಗಳು, ಮಾರುಕಟ್ಟೆ ಸಹಕಾರಿ ಸಂಘಗಳು, ಉತ್ಪಾದಕರ ಸಹಕಾರಿ ಸಂಘಗಳು, ಗ್ರಾಹಕರ ಸಹಕಾರಿ ಸಂಘಗಳು, ಬೇಸಾಯಗಾರರ ಸಹಕಾರಿ ಸಂಘಗಳು, ಗೃಹ ನಿರ್ಮಾಣ ಸಹಕಾರಿ ಸಂಘಗಳು. ಗೃಹ ನಿರ್ಮಾಣ ಸಹಕಾರಿ ಸಂಘಗಳು. ಇವೆಲ್ಲವೂ ಸಹಕಾರಿ ಸಂಘಗಳ ವಿಧಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು ಮತ್ತು ದೋಷಗಳನ್ನು ಪಟ್ಟಿ ಮಾಡಿ. ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು: ರಚನೆ ಸುಲಭ, ಅಂದರೆ ಸಹಕಾರಿ ಸಂಘದ ರಚನೆ ಸುಲಭ, ಹೆಚ್ಚು ಬಂಡವಾಳದ ಅಗತ್ಯವಿಲ್ಲ, ಸಮಾನ ಹಕ್ಕು, ಸದಸ್ಯರಲ್ಲಿ ತಾರತಮ್ಯವಿಲ್ಲ, ಪ್ರಜಾಪ್ರಭುತ್ವ ಮಾದರಿ, ಒಂದೇ ಮತದಾನ, ಎಲ್ಲರಿಗಾಗಿ ಒಬ್ಬನು ಮತ್ತು ಒಬ್ಬನಿಗಾಗಿ ಎಲ್ಲರೂ. ಇವೆಲ್ಲವೂ ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು. ಇವಾಗ ನೆಕ್ಸ್ಟು ಸಹಕಾರಿ ಸಂಘಗಳ ದೋಷಗಳನ್ನು ನೋಡೋಣ. ಬಂಡವಾಳದ ಮಿತಿ ಇರುತ್ತದೆ, ದೊಡ್ಡ ಪ್ರಮಾಣದ ವಹಿವಾಟು ಸಾಧ್ಯವಿಲ್ಲ, ಉತ್ತಮ ನೌಕರರ ಕೊರತೆ, ಆಡಳಿತದ ದುರುಪಯೋಗ, ಹಣದ ದುರುಪಯೋಗ, ಪಕ್ಷಪಾತ ಲಂಚಗೂಳಿತನ, ಪಕ್ಷಪಾತ ಲಂಚಗೂಳಿತನ. ಇವೆಲ್ಲವೂ ಸಹಕಾರಿ ಸಂಘಗಳ ದೋಷಗಳು. ಓಕೆ, ನೆಕ್ಸ್ಟ್ ಹೋಗೋಣ.
ಬಹುರಾಷ್ಟ್ರೀಯ ಕಂಪನಿಗಳಿಂದ ತವರು ದೇಶಕ್ಕೆ ಆಗುವ ಪ್ರಯೋಜನಗಳೇನು? ಉತ್ತರವನ್ನು ನೋಡೋಣ. ಬಹುರಾಷ್ಟ್ರೀಯ ಕಂಪನಿಗಳಿಂದಾಗುವ ಪ್ರಯೋಜನಗಳು: ಆಶ್ರಯ ದೇಶಗಳಿಂದ ಕಡಿಮೆ ಬೆಲೆಯಲ್ಲಿ ಕಚ್ಚಾ ವಸ್ತುಗಳನ್ನು ಪಡೆಯಬಹುದು. ಆಶ್ರಯ ದೇಶಗಳಿಂದ ಕೌಶಲ್ಯಗಳನ್ನು ಪಡೆಯಬಹುದು. ಲಾಭದ ಪ್ರಮಾಣ ಹೆಚ್ಚಾಗಿರುತ್ತದೆ. ಆಶ್ರಯ ದೇಶಗಳಿಂದ ಲಾಭ ಗಳಿಸಲು ಸಹಾಯ. ಉದ್ಯೋಗಾವಕಾಶಗಳ ಸೃಷ್ಟಿ. ಉದ್ಯೋಗಾವಕಾಶಗಳ ಸೃಷ್ಟಿ. ಷೇರು ಮಾರುಕಟ್ಟೆಯ ಪ್ರಮುಖ ಕೆಲಸಗಳೇನು? ಉತ್ತರವನ್ನು ನೋಡೋಣ. ಕೂಡು ಬಂಡವಾಳ ಸಂಸ್ಥೆಗಳ ಬಂಡವಾಳವನ್ನು ಸಣ್ಣ ಸಣ್ಣ ವಿಭಾಗಗಳಾಗಿ ವಿಂಗಡಿಸಿರುತ್ತಾರೆ. ಈ ಬಂಡವಾಳದ ಪ್ರತಿ ಅಂಶವನ್ನು ಷೇರು ಎನ್ನುವರು. ಈ ಷೇರುಗಳನ್ನು ಮತ್ತು ಸಾಲಪತ್ರಗಳನ್ನು ಕೊಳ್ಳುವ ಮತ್ತು ಮಾರಾಟ ಮಾಡುವ ಅನುಕೂಲವಿದೆ. ಷೇರುದಾರರು ತಮ್ಮ ಷೇರುಗಳನ್ನು ಮಾರಬಹುದು. ಯಾರಾದರೂ ಈ ಷೇರುಗಳನ್ನು ಖರೀದಿಸಬಹುದು. ಯಾರಾದರೂ ಈ ಷೇರುಗಳನ್ನು ಖರೀದಿಸಬಹುದು. ಇವೆಲ್ಲವೂ ಷೇರು ಮಾರುಕಟ್ಟೆಯ ಪ್ರಮುಖ ಕೆಲಸಗಳು. ಹೆಚ್ಚಿನ ಪ್ರಶ್ನೋತ್ತರಗಳು. ಈಗಾಗಲೇ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇವಾಗ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಲೋಕೋಪಯೋಗಿ ಸೇವಾ ಸಂಸ್ಥೆಗಳಿಗೆ 4 ಉದಾಹರಣೆಗಳನ್ನು ಕೊಡಿ. ಲೋಕೋಪಯೋಗಿ ಸೇವಾ ಸಂಸ್ಥೆಗಳಿಗೆ ಉದಾಹರಣೆಗಳು: ಅಡಿಗೆ ಅನಿಲ, ನೀರು ಸರಬರಾಜು, ವಿದ್ಯುತ್ ಸರಬರಾಜು, ರೈಲ್ವೆಗಳು, ಅಂಚೆ, ದೂರವಾಣಿ. ದೂರವಾಣಿ ಇವೆಲ್ಲವೂ ಲೋಕೋಪಯೋಗಿ ಸೇವಾ ಸಂಸ್ಥೆಗಳಿಗೆ ಉದಾಹರಣೆಗಳು. ಕೂಡು ಬಂಡವಾಳ ಕಂಪನಿಗಳ ಸ್ಥಾಪನೆಯ ಹಂತಗಳಾವುವು? ಉತ್ತರವನ್ನು ನೋಡೋಣ. ಕೂಡು ಬಂಡವಾಳ ಕಂಪನಿಗಳ ಸ್ಥಾಪನೆಯ ಹಂತಗಳು: ಪ್ರವರ್ತನೆ ಅಥವಾ ರಚನೆ, ನೋಂದಣಿ, ಬಂಡವಾಳ ಸಂಗ್ರಹ, ವ್ಯಾಪಾರದ ಪ್ರಾರಂಭ. ವ್ಯಾಪಾರದ ಪ್ರಾರಂಭ ಇವೆಲ್ಲವೂ ಕೂಡು ಬಂಡವಾಳ ಕಂಪನಿಗಳ ಸ್ಥಾಪನೆಯ ಹಂತಗಳು. ಕೂಡು ಬಂಡವಾಳ ಸಂಸ್ಥೆಗಳ ಅನುಕೂಲಗಳನ್ನು ತಿಳಿಸಿ.
ಉತ್ತರವನ್ನು ನೋಡೋಣ. ಕೂಡು ಬಂಡವಾಳ ಸಂಸ್ಥೆಗಳ ಅನುಕೂಲಗಳು: ಸದಸ್ಯರ ಜವಾಬ್ದಾರಿ ಮಿತವಾಗಿರುತ್ತದೆ. ಷೇರುದಾರರ ಗರಿಷ್ಠ ಮಿತಿ ಇರುವುದಿಲ್ಲ. ಷೇರುಗಳನ್ನು ವರ್ಗಾಯಿಸಬಹುದು. ಕಾನೂನಿನ ರಕ್ಷಣೆ ಇದೆ. ವಸ್ತುಗಳ ಬೆಲೆ ಕಡಿಮೆ ಇರುತ್ತದೆ. ವಸ್ತುಗಳ ಬೆಲೆ ಕಡಿಮೆ ಇರುತ್ತದೆ. ಉದ್ಯೋಗ ಸೃಷ್ಟಿ. ಉದ್ಯೋಗ ಸೃಷ್ಟಿ. ಇವೆಲ್ಲವೂ ಕೂಡು ಬಂಡವಾಳ ಸಂಸ್ಥೆಗಳ ಅನುಕೂಲಗಳು.